Hello friends, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಅಂಗಾರಕ ಸಂಕಷ್ಟಹರ ಚತುರ್ಥಿ ತುಂಬಾ ಶ್ರೇಷ್ಠವಾದದ್ದು. ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಶುಭ ಮುಹೂರ್ತ ಯಾವುದು, ಅಂಗಾರಕ ಸಂಕಷ್ಟಹರ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ, ಪೂಜಾ ವಿಧಾನ ಆಗಿರ್ಬೋದು, ಉಪವಾಸ ಸಂಕಲ್ಪ, ಹಾಗೆಯೇ ಚಂದ್ರೋದಯದ ಸಮಯ, ಚಂದ್ರನಿಗೆ ಯಾವ ರೀತಿ ಅರ್ಘ್ಯವನ್ನು ನಾವು ಕೊಡಬೇಕು, ಹಾಗೆಯೇ ಚಂದ್ರ ಕಾಣದಿದ್ದಾಗ ಅಂದರೆ ಸಂಕಷ್ಟಹರ ಚತುರ್ಥಿಯ ದಿನ ಚಂದ್ರ ಕಾಣಿಸ್ಲಿಲ್ಲ ಅಂದರೆ ಯಾವ ರೀತಿ ನಾವು ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಡಬೇಕು ಅಂತ ನಿಮಗೆ ಸಂಪೂರ್ಣ ಮಾಹಿತಿನ ಇಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಇಷ್ಟಾರ್ಥಗಳು ಬಹುಬೇಗನೆ ಈಡೇರಬೇಕು ಅಂತಂದರೆ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸೋದು ಅಷ್ಟೇ ಅಲ್ಲ, ಹಾಗೆಯೇ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಮಾಡೋದಷ್ಟೇ ಅಲ್ಲ ಸ್ನೇಹಿತರೆ, ಉಪವಾಸವಿದ್ದು ನಾವು ಪೂಜೆಯನ್ನು ಮಾಡಿದಾಗ ಖಂಡಿತವಾಗ್ಲೂ ಕೂಡ ಫಲ ಸಿಗುತ್ತೆ. ಆದರೆ ಮತ್ತೊಂದು ಒಂದು ಚಿಕ್ಕ ಕೆಲಸವನ್ನು ಮಾಡಿದಾಗ ತುಂಬ ಬೇಗನೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಷ್ಟಾರ್ಥ ಸಿದ್ಧಿಗಾಗಿ ಮುಡಿಪನ್ನು ಈ ದಿನ ಕಟ್ಟೋದ್ರಿಂದ, ಅದರಲ್ಲೂ ಕೂಡ ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಲ್ಲ ಸಂಕಷ್ಟಹರ ಚತುರ್ಥಿಗಿಂತ ತುಂಬಾ ಶಕ್ತಿಶಾಲಿ ಇದ್ದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಶೀಘ್ರ ಫಲವನ್ನು ಕೊಡುವಂಥ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಗಣೇಶನಿಗೆ ಮುಡಿಪನ್ನು ಕಟ್ಟುವುದರಿಂದ ನಮ್ಮ ಇಷ್ಟಾರ್ಥಗಳು ಬಹಳ ಬೇಗನೆ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾವ ರೀತಿ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಗಣೇಶನಿಗೆ ಮುಡಿಪನ್ನು ಕಟ್ಟಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಪೂಜೆಯನ್ನೆಲ್ಲ ಮಾಡ್ಕೋಬೇಕು, ಹಾಗೆ ಕೊನೆಯದಾಗಿ ನಾವು ಮುಡಿಪನ್ನು ಕಟ್ಟಬೇಕು ಸ್ನೇಹಿತರೆ. ಮುಡಿಪನ್ನು ಕಟ್ಟಬೇಕಾದ್ರೆ ಕೆಂಪು ಬಟ್ಟೆಯನ್ನು ತಗೊಳ್ಳಿ, ಅದು ಚೌಕಾಕಾರವಾಗಿರಬೇಕು. ಅದ್ರ ಮೇಲೆ ನಾವು ಫಸ್ಟು ಅರಿಶಿನ ಕುಂಕುಮವನ್ನು ಹಾಕಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಕೆಂಪು ಹೂವು, ಹಾಗೆಯೇ ಒಂದು ಬಟ್ಲಡಿಕೆ, ಹಾಗೆಯೇ 1 ರೂಪಾಯಿ ಕಾಯಿನು, 1 ರೂಪಾಯಿನಾರು ಹಾಕ್ಬೋದು ಅಥವಾ ನೀವು 5 ರೂಪಾಯಿನಾರು ಹಾಕ್ಬೋದು, 11 ರೂಪಾಯಿನಾರು ಹಾಕ್ಬೋದು, 21 ರೂಪಾಯಿನಾರು ಹಾಕ್ಬೋದು, ಅಥವಾ ನೀವು ನೋಟ್ನಾರು ಹಾಕ್ಬೋದು ಸ್ನೇಹಿತರೆ. ಅದು ನಿಮ್ಮ ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಹಾಗೆಯೇ ಗರಿಕೆಯನ್ನು ಹಾಕಬೇಕು. 5 ಅಥವಾ 11 ಅಥವಾ 21 ಗರಿಕೆಗಳನ್ನ ಹಾಕಿ, ವಿಶೇಷವಾಗಿ 21 ಅನ್ನುವುದು ಒಂದು ಗಣೇಶನ ಸಂಖ್ಯೆ ಅಂತ ಹೇಳ್ತಾರೆ. ಹಾಗಾಗಿ 21 ಗರಿಕೆಗಳಾಗಿರ್ಬೋದು ಅಥವಾ 21 ನಾಣ್ಯಗಳನ್ನಾದ್ರೂ ಸರಿ, ಅಥವಾ 21 ಬಟ್ಲಡಿಕೆನಾದರೂ ಸರಿ, ಅಥವಾ 21 ಗರಿಕೆಗಳನ್ನ ಎಲ್ಲದೂ ಕೂಡ 21 ಸಂಖ್ಯೆಯಲ್ಲೇ ಹಾಕಿ ನೀವು ಯಾವ ಕೆಲಸಕ್ಕೋಸ್ಕರ ಯಾವ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗಬೇಕು, ಯಾವ ಇಷ್ಟಾರ್ಥ ಸಿದ್ಧಿಗಾಗಿ ಒಂದು ಗಣೇಶನಿಗೆ ಮುಡಿಪನ್ನು ಕಟ್ತಿದ್ದೀವಿ ಅಂತ ಗಣೇಶನ ಹತ್ರ ಕೇಳಿಕೊಂಡು ಪೂಜೆಯನ್ನು ಮಾಡಿ ಅದಾದಮೇಲೆ ಅದನ್ನು ಕಟ್ಟಿ ಇಡಬೇಕು. ಯಾರೂ ನೋಡದಂಥ ಜಾಗದಲ್ಲಿ ದೇವ್ರ ಮನೆಯಲ್ಲೇ ಇಡಿ ಸ್ನೇಹಿತರೆ. ಇದು ನಿಮ್ಮ ಕೆಲಸ ಕಾರ್ಯಗಳು ಯಾವಾಗ ಸಂಪೂರ್ಣ ಆಗುತ್ತೋ, ನೀವೇನು ಅಂದ್ಕೊಂಡಿರ್ತೋ ಅದು ಇಷ್ಟಾರ್ಥಗಳು ನೆರವೇರಿದಾಗ ಅದನ್ನು ತಗೊಂಡೋಗಿ ನೀವು ಹರಿಯುವ ನೀರಿಗೆ ಬಿಡಬೇಕು, ಅಥವಾ ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಬೇಕು ಸ್ನೇಹಿತರೆ.
ಈ ರೀತಿಯಾಗಿ ಮಾಡ್ತಾ ಬಂದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸರ್ವಶ್ರೇಷ್ಠವಾದ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಗಣಪತಿಗೆ ಮುಡಿಪ ಕಟ್ಟಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.